ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಇವತ್ತು ಏನು ಈ ಟಿವಿ ಒಂದು ಬಜಾಜ್ ಶೋರೂಮ್ಗಳು ಇವತ್ತು ದೊಡ್ಡ ದೊಡ್ಡ ಒಂದು ದ್ವಿಚಕ್ರ ವಾಹನದ ಒಂದು ಶೋರೂಮ್ಗಳು ಇವತ್ತು ಎಷ್ಟೆಷ್ಟು ಅಡ್ವರ್ಟೈಸ್ಮೆಂಟ್ ಕೊಡ್ತಿದೆ. ಇವತ್ತು ದಿನಪತ್ರಿಕೆ ತೆಗೆದ್ರೆ ವೀಲಿಂಗಲ್ಲೇ ಒಂದು ಬೈಕ್ನ ಕೊಟ್ಟಿದ್ದಾರೆ. ಒಂದು ಹೀರೋ ಹೋಂಡಾ ಕಂಪ್ನಿ ಆಗಲಿ, ಸುಜುಕಿ ಆಗಲಿ, ಬಜಾಜ್ ಆಗಲಿ, ಮತ್ತು ಹಾಗೆ ಇನ್ನೂ ಬೇಕಾದಷ್ಟು ಕಂಪ್ನಿಗಳಿದ್ದಾರೆ. ಆ ಕಂಪ್ನಿಗಳೆಲ್ಲ ಇವತ್ತು ಏನು ಮಾಡ್ತಿದ್ದಾರೆ? ಇವತ್ತು ಯುವಕರುಗಳ್ನ ಇವತ್ತು ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಮಕ್ಳುಗಳ್ನ ಹಾಳು ಮಾಡ್ತಿದ್ದಾರೆ. ಮಕ್ಳುಗಳು ಆ ಸ್ಟಿಕ್ಕರ್ಗಳನ್ನ ಕಟ್ ಮಾಡಿಕೊಂಡು ನಾನು ಈ ರೀತಿ ವೀಲಿಂಗ್ ಮಾಡಬೇಕು, ಎಲ್ಲೋ ಒಂದು ಕಡೆ ನಾನು ಒಂದು ಬೈಕ್ ತೊಗೋಬೇಕು, ನಾನು ಒಂಥರ ಈ ಸುಜುಕಿ ಬೈಕ್ ತೊಗೊಂಡು ಅದರಲ್ಲಿ ವೀಲಿಂಗ್ ಮಾಡಬೇಕು, ಎಲ್ಲೋ ಒಂದು ಕಡೆ ಮಕ್ಕಳ ಮನಸ್ಸುಗಳಲ್ಲಿ ಇವತ್ತು ಆ ಒಂದು ಚಿಗುರೊಡೆಯುವಂಥ ಎಲ್ಲೆಲ್ಲ ನೂರಾರು ಕನಸುಗಳು ಕಾಣುವಂಥ ತಂದೆ ತಾಯಿಗಳು ಮಕ್ಳುಗಳ ಆಸೆ ಈಡೇರಿಸುವಂಥ ಸಂದರ್ಭದಲ್ಲಿ ಬೈಕ್ಗಳನ್ನ ತಗೊಳ್ತಾರೆ. ಮಕ್ಳುಗಳು ಏನು ಮಾಡ್ತಾರೆ, ವೀಲಿಂಗ್ಗಳು ಮಾಡಿಕೊಂಡು ಅಪಘಾತಕ್ಕೆ ತುತ್ತಾಗ್ತಾರೆ, ಸಾವು ನೋವು ಸಂಭವಿಸ್ತದೆ. ಮತ್ತು ಇದರಿಂದ ಪೊಲೀಸರು ಫೈನ್ಗಳು ಹಾಕ್ತಾರೆ. ಎಲ್ಲೋ ಒಂದು ಕಡೆ ಇವತ್ತು ಸಮಾಜ ಏನಾಗ್ತಿದೆ, ಸಮಾಜದ ಒಂದು ಎಲ್ಲಿ ಯಾವ ದಿಕ್ಕು ಹೋಗ್ತಿದೆ. ಇವತ್ತು ದಿನಪತ್ರಿಕೆಗಳು ತೆಗೆದ್ರೆ, ಎಲ್ಲೋ ಒಂದು ಕಡೆ ಟಿವಿ ಒಂದು ಶೋಗಳು ತೆಗೆದ್ರೆ ಇವತ್ತು ಎಲ್ಲದರಲ್ಲೂ ಸಹ ಇವತ್ತು ಮಕ್ಳುಗಳು ವೀಲಿಂಗ್ಗಳು ಮಾಡೋದಾಗಲಿ, ಯುವಕರುಗಳು ಅಡ್ದಾರಿಗಳನ್ನ ಹೋಗೋದಾಗ್ಲಿ, ಇವತ್ತು ಎಲ್ಲ ಇವತ್ತಿನ ದಿನಪತ್ರಿಕೆ ನೋಡಿ. ನನ್ನ ಸ್ನೇಹಿತ ಒಬ್ಬ ಮಂಗಳೂರಿಂದ ಫೋನ್ ಮಾಡಿದ್ರು, ಸರ್ ನೀವು ವಿಡಿಯೋ ಮಾಡಲೇಬೇಕು, ನೀವು ವಿಡಿಯೋ ಮಾಡಿ ಯುವಕರುಗಳನ್ನ ಎಚ್ಚರಿಸ್ಕೊಳ್ಳಿ, ಮತ್ತು ಇವತ್ತು ತಂದೆ ತಾಯಿಗಳಿಗೆ ಅರಿವು ಮಾಡಿ ಬೈಕ್ನ ತಗೊಳ್ಬೇಡಿ. ಎಲ್ಲ ಒಂದು ಕಡೆ ಇವತ್ತು ಎಷ್ಟೋ ಸುಜುಕಿ ಕಂಪ್ನಿಯವರು, ಬಜಾಜ್ ಕಂಪ್ನಿಯವರು, ಮತ್ತು ಹೀರೋ ಹೋಂಡಾ ಕಂಪ್ನಿಯವರು, TVS ಕಂಪ್ನಿಯವರು, ಇವರ ಒಂದು ಅಡ್ವರ್ಟೈಸ್ಮೆಂಟು ಜಾಹೀರಾತುಗಳನ್ನ ಏನು ಕೊಟ್ಕೋತಿದ್ದಾರೆ. ಈ ಒಂದು ಜಾಹೀರಾತುಗಳಿಂದ ಇವತ್ತು ಯುವಕರುಗಳು ಒಂದು ಕಡೆ ದಿಕ್ಕನ್ನು ತಪ್ಪಿಸುವಂಥದ್ದು ಕಾರ್ಯಗಳು ಆಗ್ತಿದೆ. ನೀವು ದಯಮಾಡಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಎಚ್ಚರಿಸಬೇಕು. ನೀವು ಯುವಕರುಗಳಿಗೆ ಒಂದು ದಾರಿ ಕೊಡಬೇಕು, ಅವರ ವಿದ್ಯಾಭ್ಯಾಸಕ್ಕೆ ಮುಂದಕ್ಕೆ ಹೋಗಬೇಕು, ಅಡ್ದಾರಿ ಹಿಡಿಬಾರ್ದು. ತಂದೆ ತಾಯಿಗಳಿಗೆ ಒತ್ತಾಯ ಮಾಡಿ, ತಂದೆ ತಾಯಿಗಳ ಹತ್ರ ಗೋಳಾಡಿ ಪೇಚಾಡಿ, ಮತ್ತು ತಂದೆ ತಾಯಿಗಳಿಗೆ ಹಿಂದೆ ಬಿದ್ದು ಎಲ್ಲೋ ಒಂದು ಕಡೆ ಇವತ್ತು ಯುವಕರುಗಳು ಈ ಬೈಕ್ಗಳನ್ನ ತೆಗೆದುಕೋತಾರೆ. ಇವತ್ತು ಅಡ್ವರ್ಟೈಸ್ಮೆಂಟ್ಗಳು ರಿತಿಕ್ ರೋಷನ್ ಮಾಡೋದೇನೆ, ಶಾರುಖ್ ಖಾನ್ ಮಾಡೋದೇನೆ, ಆ ಒಂದು ವಿಡಿಯೋಗಳನ್ನ ನೋಡಿ ಇವತ್ತು ಮಕ್ಳುಗಳು ಇವತ್ತು ಅಸಡ್ಡೆ ಆಗ್ತಿದ್ದಾರೆ, ದಾರಿ ತಪ್ತಿದ್ದಾರೆ. ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಆಗಲಿ ದೇಶದಲ್ಲೇ ಆಗಲಿ ಯುವಕ ಯುವತಿಯರಿಗೆ ನಾನು ಹೇಳ್ತೀನಿ, ಎಲ್ಲೋ ಒಂದು ಕಡೆ ದಾರಿ ತಪ್ಪಬೇಡಿ. ನಿಮ್ಮ ಮಕ್ಕಳುಗಳು ಎಲ್ಲೋ ಒಂದು ಕಡೆ ಪ್ರಜ್ಞಾವಂತರಾಗಿ ಓದು ಕಡೆ ಗಮನ ಕೊಡಿ, ನಿಮ್ಮ ತಂದೆ ತಾಯಿಗಳ ಹೆಸರು ಉಳಿಸಿ, ಸಮಾಜವನ್ನು ಉದ್ಧಾರ ಮಾಡಿ, ಮುಂದೆ ನ್ಯಾಯಾಧೀಶರಾಗೋ, ವಕೀಲರಾಗೋ, ಮತ್ತು ಲಾಯರ್ ಆಗೋ, ಏನು ನಿಮಗೆ ಏನು ಬೇಕು, ಡಾಕ್ಟ್ರ್ ಆಗಬೇಕು ಅಂದರೆ ಡಾಕ್ಟ್ರಾಗಿ, ಮತ್ತು ಇಂಜಿನಿಯರ್ ಆಗಿ, ಮತ್ತು ಏನು ಪೊಲೀಸ್ ಇನ್ಸ್ಪೆಕ್ಟ್ರುಗಳಾಗಿ, IAS IPS ಆಗಿ, ತಹಸೀಲ್ದಾರ್ ಆಗಿ, ಏನು ನಿಮ್ಮ ಒಂದು ಯಾವ ಒಂದು ಸದಭಿವೃದ್ಧಿ ಅದು ಅಲ್ಲಿಗೆ ಮುಂದೆ ನಿಮ್ಮ ಎಕ್ಸಾಮ್ಗಳು ಏನಿರುತ್ತೆ, ಸ್ಪರ್ಧಾತ್ಮಕ ಪರೀಕ್ಷೆಗಳು, ಅವು ಕಡೆ ಗಮನ ಕೊಡೋಕ್ಕೆ ನೀವು ನಿಮ್ಮ ಒಂದು ಮನೋಜ್ಞಾನನ ಬೆಳೆಸ್ಕೋಬೇಕು. ಮತ್ತು ಹಾಗೆ ಇವತ್ತು ವೀಲಿಂಗ್ಗಳು ಮಾಡಿ ಇವತ್ತು ದಿನಪತ್ರಿಕೆಗಳು ತೆಗೆದ್ರೆ ಯಾವ ರೀತಿ ಇವತ್ತು ಸಮಾಜ ಹಾಳಾಗ್ತಿದೆ. ಇವತ್ತು ಜಾಹೀರಾತುಗಳಿಂದ ಹೇಳಿದ್ರೆ ಇವತ್ತು ದಿನಪತ್ರಿಕೆಗಳಲ್ಲೂ ಅದೇ, ಜಾಹೀರಾತುಗಳಲ್ಲೂ ಅದೇ, TV ನ್ಯೂಸ್ಗಳಲ್ಲೂ ಅದೇನೆ. ಎಲ್ಲ ಒಂದು ಕಡೆ ಯುವಕರುಗಳು ದಯಮಾಡಿ ನೀವು ಎಚ್ಚೆತ್ಕೋಬೇಕು. ಇವತ್ತಿನ ಒಂದು ವಿಜಯ ಕರ್ನಾಟಕ ಆಗಲಿ, ಕನ್ನಡಪ್ರಭ ಆಗಲಿ, ಮತ್ತು ವಿಜಯವಾಣಿ ಆಗಲಿ, ಮತ್ತು ಹಾಗೇ ಪ್ರಜಾವಾಣಿ ಎಲ್ಲದರಲ್ಲೂ ಇವತ್ತು ಮುಖಪುಟದಲ್ಲಿ ಇವತ್ತು ವೀಲಿಂಗ್ ಫೋಟೋ, ಈ ಶ್ರದ್ಧೆಯಿಂದ ಎದ್ದೇಳಿ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಅವರ ಒಂದು 50,000ಕ್ಕೆ 30% ಡಿಸ್ಕೌಂಟು ಅಂತೇಳಿ ಇವತ್ತು ಅಡ್ವರ್ಟೈಸ್ಮೆಂಟನ್ನು ಕೊಟ್ಟಿದ್ದಾರೆ. ನನ್ನ ಫ್ರೆಂಡು ಇಬ್ಬರು ಮೂರು ಜನ ಫೋನ್ ಮಾಡಿದ್ದಾರೆ, ನೀವು ಸಾಮಾಜಿಕ ಜಾಲತಾಣದಲ್ಲಿ ಇದ್ರ ಬಗ್ಗೆ ಮಾತಾಡಬೇಕು, ಇದ್ರ ಬಗ್ಗೆ ಮನವರಿಕೆ ಮಾಡಬೇಕು, ಸಮಾಜದಲ್ಲಿ ಇವತ್ತು ಒಂದು ತಿಳುವಳಿಕೆ ಹೇಳಬೇಕು ಅಂತೇಳಿ ಇವತ್ತು ನನ್ನ ವಿಡಿಯೋನ ಉದ್ದೇಶ. ದಯಮಾಡಿ ಯಾರೂ ಇವತ್ತು ಬೈಕ್ಗಳನ್ನ ವೀಲಿಂಗ್ ಮಾಡೋದಾಗಲಿ, ಎಲ್ಲೋ ಒಂದು ಕಡೆ ಇವತ್ತು ಅಪಘಾತಕ್ಕೆ ಆಗೋದಾಗಲಿ ಎಲ್ಲವೂ ತಪ್ಪಿಸಬೇಕು. ಮತ್ತು ನೀವು ಬೈಕ್ಗಳು ತೊಗೊಂಡ್ರೆ ತೊಗೊಳ್ಳಿ, ಒಳ್ಳೆ ಬೈಕ್ಗಳು ತೊಗೊಳ್ಳಿ, ಹೋಂಡಾ ಆ್ಯಕ್ಟಿವ್ ತೊಗೊಳ್ಳಿ. ನಿಮಗೆ ಬೇಕಾಗಿರುವಂಥ ಅಫೋರ್ಡಬಲ್ ಕಾಸ್ಟಲ್ಲಿ ಯಾವುದಿರುತ್ತೆ ನಿಮ್ಮ ತಂದೆ ತಾಯಿಗಳ್ಗೆ ಹೇಳಿ. ನಿಮ್ಮ ಒಂದು ಪ್ರಾಜೆಕ್ಟ್ಗಳು ಏನು ಮಾಡಬೇಕು, ನಿಮ್ಮ ಒಂದು ಮುಂದಿನ ಫ್ಯೂಚರ್ಗೆ ನಿಮ್ಮ ಆಫೀಸ್ಗಳ್ಗೆ ಹೋಗೋಕ್ಕೆ, ನಿಮ್ಮ ಒಂದು ಪಟ್ಟಣಗಳು ಓಡಾಡೋಕ್ಕೆ ತೆಗೆದುಕೊಳ್ಳಿ. ಅದು ಬಿಟ್ಟು ನೀವು ವೀಲಿಂಗೋಸ್ಕರ ಹೀರೋ ಹೋಂಡಾಗಳಾಗಲಿ ಸುಜುಕಿಗಳನ್ನ ತಗೊಂಡು ಇವತ್ತು ಬೈಕ್ ರೈಡ್ ಮಾಡೋದಾಗಲಿ ಎಲ್ಲವನ್ನು ಅವಾಯ್ಡ್ ಮಾಡಬೇಕು. ಇವತ್ತು ಪೊಲೀಸ್ಗಳು ಸಹ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ಇವತ್ತು ನೀವು ಮುನ್ನೆಚ್ಚರಿಕೆ ನಾಗರಿಕರು ಸಹ ಇವತ್ತು ಎಚ್ಚೆತ್ಕೋಬೇಕು. ತಂದೆ ತಾಯಿಗಳು ಸಹ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಈ ಬೈಕ್ಗಳನ್ನ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ತಂದೆ ತಾಯಿಗಳು ಮನವರಿಕೆ ಮಾಡ್ಕೋಬೇಕು. ಮತ್ತು ಹಾಗೆಯೇ ಇವತ್ತು ಒಂದು ಎಲ್ಲೋ ಒಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಯಾವುದೇ ಕಾರಣಕ್ಕೂ ಇವತ್ತು ಸಮಾಜದಲ್ಲಿ ಹಾಳಾಗುವಂಥ ಕಾರ್ಯ ಬೇಡ. ಇವತ್ತು ಸಮಾಜವನ್ನು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಹೇಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಮಹಾತ್ಮ ಗಾಂಧಿಯವರು ಹೇಳಿದ್ದಾರೆ, ಮತ್ತು ಸ್ವಾಮಿ ವಿವೇಕಾನಂದನವರು ಹೇಳಿದ್ದಾರೆ. ಎಲ್ಲ ಒಂದು ಸಮಾಜದಲ್ಲಿ ಎಲ್ಲ ಒಂದು ವರ್ಗದವರಿಂದ ಯುವಕರಿಂದ ಸಾಧ್ಯ. ಯುವಕರಿದ್ರೆ ಇವತ್ತು ನಮಗೆ ಎಲ್ಲ ಒಂದು ಸಮಾಜವನ್ನು ಕಟ್ಟುವುದು, ಉತ್ತಮ ಸಮಾಜವನ್ನು, ಉತ್ತಮ ನಡೆಯನ್ನು ಬೆಳೆಸುವುದು ಅಂತೇಳಿ ಎಲ್ಲ ಒಂದು ದೊಡ್ಡ ದೊಡ್ಡ ನಾಯಕರುಗಳು ಹೇಳಿದ್ದಾರೆ. ದಯಮಾಡಿ ಯಾವುದೇ ಕಾರಣಕ್ಕೂ ಯುವಕರಾಗಲಿ ಯಾವ ಈ ಅಡ್ದಾರಿಗೆ ಹೋಗಬೇಡಿ, ಈ ಒಂದು ಅಡ್ವರ್ಟೈಸ್ಮೆಂಟ್ಗಳಿಗೆ ಬಲಿ ಆಗಬೇಡಿ. ಎಲ್ಲ ಒಂದು ಕಡೆ ಈ ವಿಡಿಯೋ ನೋಡಿ ಎಲ್ಲರೂ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ನಾನು ವಿಡಿಯೋನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.